Welcome to Plantation Info. ಈ ವಿಡಿಯೋದಲ್ಲಿ ಆ್ಯಂಟಿಬಯೋಟಿಕ್ ಫಂಗಿಸೈಡ್ ಅನ್ನು ಬಳಸಿ foot rot ಫೈಟೋಪ್ತರನ್ನು ಯಾವ ರೀತಿ ನಿಯಂತ್ರಿಸಬಹುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ವೆಲಿಡಾಮೈಸಿನ್ ಒಂದು ಆ್ಯಂಟಿಬಯೋಟಿಕ್ ಫಂಗಿಸೈಡ್ ಆಗಿದೆ. ಇದನ್ನು ಬಳಸಿ ನಾವು foot rot ಫೈಟೋಪ್ತರಾ ಕಾಯಿಲೆಯನ್ನು ನಿಯಂತ್ರಣದಲ್ಲಿ ಇಡಬಹುದು. ಕಾಯಿಲೆ ಬಂದ ಬಳ್ಳಿ ಹಾಗೂ ಸುತ್ತಮುತ್ತಲಿನ ಬಳ್ಳಿಗೆ ಸ್ಪ್ರೇ ಮಾಡುವಾಗ ಇದನ್ನು ಕೂಡ ಬಳಸಬಹುದು. ಒಂದು ಬ್ಯಾರಲ್ ಅಂದರೆ ಇನ್ನೂರು ಲೀಟರ್ ನೀರಿಗೆ ವೆಲಿಡಾಮೈಸಿನ್ ಐನೂರು ಎಮ್ ಎಲ್, ಹಾಗೆಯೇ ಮೆಟಲಾಕ್ಸಿಲ್ ಇನ್ನೂರು ಗ್ರಾಮ್, ಮ್ಯಾಂಕೋಜೆಬ್ ನಾನ್ನೂರು ಗ್ರಾಮ್, ಇಮಿಡಾಕ್ಲೋರೋಪಿಡ್ ಇನ್ನೂರು ಎಮ್ ಎಲ್, ಫಲ್ವಿಕ್ ಆ್ಯಸಿಡ್ ಇನ್ನೂರು ಎಮ್ ಎಲ್, ಪೊಟ್ಯಾಷಿಯಂ ನೈಟ್ರೇಟ್ ಒಂದು ಕೆ ಜಿ, ಸ್ಪ್ರೆಡ್ಡರ್ ನೂರು ಎಮ್ ಎಲ್ ಮಿಶ್ರಣ ಮಾಡಿ ಎಲ್ಲ ಬಳ್ಳಿಗೆ ಸ್ಪ್ರೇ ಮಾಡಬೇಕು. ಅಂದರೆ ಕಾಯಿಲೆ ಬಂದಿರುವ ಹಾಗೂ ಸುತ್ತಮುತ್ತಲಿನ ಬಳ್ಳಿಗೆ ಸ್ಪ್ರೇ ಮಾಡಬೇಕು. ವೆಲಿಡಾಮೈಸಿನ್ ಫಂಗಸ್ ಮತ್ತು ಬ್ಯಾಕ್ಟೀರಿಯಾ ಇವೆರಡನ್ನೂ ಕೊಲ್ಲುತ್ತದೆ. ಹಾಗಾಗಿ foot rot ಫೈಟೋಪ್ತರಾ ಬಂದ ಬಳ್ಳಿಗಳು ಶೀಘ್ರವಾಗಿ ರಿಕವರಿ ಆಗುತ್ತದೆ. ಕಾಯಿಲೆ ಬಂದ ಬಳ್ಳಿ ಹಾಗೂ ಸುತ್ತಮುತ್ತಲಿನ ಬಳ್ಳಿಗೆ ಈ ಸ್ಪ್ರೇಯನ್ನು ಮಾಡುವುದರಿಂದ ರೋಗವನ್ನು ನಿಯಂತ್ರಣದಲ್ಲಿ ಇಡಬಹುದು. ಹಾಗೆಯೇ ವೆಲಿಡಾಮೈಸಿನನ್ನು ಡ್ರೆಂಚಿಂಗಲ್ಲಿ ಕೂಡ ಬಳಸಬಹುದು. ಒಂದು ಬ್ಯಾರಲ್ ಅಂದರೆ ಇನ್ನೂರು ಲೀಟರ್ ನೀರಿಗೆ ಐನೂರು ಎಮ್ ಎಲ್ ವೆಲಿಡಾಮೈಸಿನ್, ಮೆಟಲಾಕ್ಸಿಲ್ ಇನ್ನೂರು ಗ್ರಾಮ್, ಮ್ಯಾಂಕೋಜೆಬ್ ನಾನ್ನೂರು ಗ್ರಾಮ್, ಇಮಿಡಾಕ್ಲೋರೋಪಿಡ್ ಇನ್ನೂರು ಎಮ್ ಎಲ್, ಹ್ಯೂಮಿಕ್ ಆ್ಯಸಿಡ್ ಒಂದು K G, M A P ಒಂದು ಕೆ ಜಿ, ಸ್ಪ್ರೆಡ್ಡರ್ ನೂರು ಎಮ್ ಎಲ್ ಮಿಶ್ರಣ ಮಾಡಿ ಕಾಯಿಲೆ ಬಂದ ಬಳ್ಳಿ ಹಾಗೂ ಸುತ್ತಮುತ್ತಲಿನ ಬಳ್ಳಿಗೆ ಐದು ಲೀಟರಂತೆ ಡ್ರೆಂಚ್ ಮಾಡಬೇಕು. ಈ ಎರಡು ಕೆಲಸವನ್ನು ಮಾಡುವುದರಿಂದ foot rot ಫೈಟೋಪ್ತರಾ ಕಾಯಿಲೆಯನ್ನು ನಿಯಂತ್ರಣದಲ್ಲಿ ಇಡಬಹುದು. ಅಂದರೆ ಈ ಕಾಯಿಲೆ ಬಂದ ಬಳ್ಳಿಯನ್ನು ರೋಗದಿಂದ ಮುಕ್ತಗೊಳಿಸಬಹುದು. Foot rot ಫೈಟೋಪ್ತರಾ ಕಾಯಿಲೆಯನ್ನು ಕ್ವಿಕ್ ವಿಲ್ಟ್ ಅಂತ ಕೂಡ ಹೇಳುತ್ತಾರೆ. ಕ್ವಿಕ್ ವಿಲ್ಟ್ ರೋಗ ಐವತ್ತು ಪರ್ಸೆಂಟಿಗಿಂತ ಕಡಿಮೆ ಇದ್ದರೆ ಈ ಎರಡು ಕೆಲಸವನ್ನು ಮಾಡುವುದರಿಂದ, ಅಂದರೆ ಡ್ರೆಂಚಿಂಗ್ ಮತ್ತು ಸ್ಪ್ರೇ ಮಾಡುವುದರಿಂದ ಮೆಣಸಿನ ಬಳ್ಳಿಯನ್ನು ರಿಕವರಿ ಮಾಡಬಹುದು. ಹಾಗೆಯೇ ಹೆಚ್ಚಿನ ತೇವಾಂಶದಿಂದ ರಕ್ಷಿಸಲು ಕೆಳಗೆ ಪ್ಲಾಸ್ಟಿಕ್ ಹೊದಿಕೆಯನ್ನು ಹಾಕಿ. ಈ ರೀತಿಯ ಕೆಲಸವನ್ನು ಮಾಡುವುದರಿಂದ ಕ್ವಿಕ್ ವಿಲ್ಟ್ ಅಥವಾ foot rot ಫೈಟೋಪ್ತರಾ ಕಾಯಿಲೆಯನ್ನು ನಿಯಂತ್ರಣದಲ್ಲಿಟ್ಟು ನೀವು ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. Thank you.